ನಾನು ಇಲ್ಲೇ ಇದ್ದಾರೆ ಹರೀಶ್
ಸರ್ ಇಲ್ಲಿ, ಸರ್ ಇಲ್ಲಿ, ಇಲ್ಲಿ.
ಇಲ್ಲಿ ನೋಡಿ ಅಲ್ಲಿ. ಮೊಬೈಲ್ ನೋಡಯ್ಯ, ಏನು ಮಾಡಿಬಿಡ್ತಾನೆ.
ಅಲ್ಲ, ಪರಿಹಾರಕ್ಕೆ ಅರ್ಜಿ ಕೊಟ್ಕೊಂಡು ಯಾವತ್ತು ದುಡ್ಡು ಕೊಡ್ತೀರಿ, 24 ಅವರಲ್ಲಿ ನಾವು ಖಾಲಿ ಮಾಡ್ತೀವಿ ಅಂತ ಹೇಳಿದ್ದವರು. ಇವ್ರಿಗೆ ಯಾಕೆ ಪರಿಹಾರ ಕೊಡಕ್ಕಾಗಿಲ್ಲ? ನ್ಯಾಷನಲ್ ಪಾರ್ಕ್ ಅನೌನ್ಸ್ ಮಾಡಿ ಎಷ್ಟು ವರ್ಷಗಳು ಕಳೀತು, ನಮಗೆ ಪರಿಹಾರ ಕೊಡಿ ಸ್ವಾಮಿ. ಇವತ್ತು ನಮ್ಮ ಕೈಗೆ ಚೆಕ್ ತಂದು ಕೊಡಿ, ಕುಟುಂಬ ಲೆಕ್ಕ ಮಾಡಿ. ನಾಳೆ ಬೆಳಿಗ್ಗೆ 24 ಗಂಟೆ ಒಳಗಡೆ ನಾವು ಮನೆ ಖಾಲಿ ಮಾಡ್ಕೊಂಡು ಹೋಗ್ತೀವಿ. ನಿಮ್ಮ ಆನೆ, ನಿಮ್ಮ ಹಂದಿ, ನಿಮ್ಮ ಹುಲಿ, ನಿಮ್ಮ ಕರಡಿ ಎಲ್ಲವನ್ನು ತಂದಿಲ್ ಬಿಡಿ, ನಮ್ದೇನೂ ತಕರಾರಿಲ್ಲ. ನೀವು ಇರಿ, ನೀವು ಬೆಳೆಸಿ. ಆಯ್ತು, Kudremukh ನ್ಯಾಷನಲ್ ಪಾರ್ಕ್ ಅನೌನ್ಸ್ ಮಾಡಿದಿರಿ, ನಮ್ಮ ಅಪ್ಪಾಜನ್ ಕಾಲದಲ್ಲಿ ಒಪ್ಕೊಂಡಿದ್ದಾರೆ. ನೀವು ಇದನ್ನ ಇಂಪ್ಲಿಮೆಂಟೇಷನ್ ಮಾಡಿ. ನೀವು ನಮ್ಮ ಜನರನ್ನ ಯಾಕಿದ್ರ ಒಟ್ಟಿಗೆ, ಪ್ರಾಣಿಗಳೊಟ್ಟಿಗೆ ಬಿಟ್ಟು ನಮ್ಮ ಜೊತೆ ಚೆಲ್ಲಾಟ ಆಟ ಆಡ್ತಿದ್ದೀರಿ? ಒಬ್ಬೊಬ್ರದ್ದು ವ್ಯಾಲ್ಯೂಯೇಷನ್ ಆಗಿ 10 ವರ್ಷ 15 ವರ್ಷ ಕಳೀತು, ಇವತ್ತುವರೆಗೂ ನಿಮ್ಗೆ ದುಡ್ಡು ಕೊಡಕ್ಕಾಗ್ಲಿಲ್ಲ. ಇನ್ನೊಂದಿಷ್ಟು ಜನ ಎಲ್ಲ ಫಾರೆಸ್ಟ್ ಅಲ್ಲಿ ಇದ್ದಾರೆ, ಡಿ ಲೈನ್ ಅಲ್ಲಿ ಇದ್ದಾರೆ ಅಂತೇಳಿ ಅವ್ರನ್ನ ಮಾತಾಡ್ಸೋರ್ ಗತಿ ಇಲ್ಲ. ಅಂದ್ರೆ ನೀವೆಲ್ಲ ಇದೇ ತರನಾ ಏನೋ ರೆಕಾರ್ಡ್ ಇರೋ ಜಾಗದವ್ರಿಗೆ ಪರಿಹಾರ ಕೊಟ್ಟು ರೆಕಾರ್ಡ್ ಇಲ್ದಿದ್ದವ್ರನ್ನ ಇಲ್ಲೇ ಕೂರಿಸಿ ಅವ್ರ ಜೊತೆ ಆನೆಗಳನ್ನ ಪ್ರಾಣಿಗಳನ್ನ ಬಿಟ್ಟು ಚೆಲ್ಲಾಟ ನೋಡ್ತೀರಾ? ಫಸ್ಟ್ ಮನುಷ್ಯ ಅನ್ನೋದನ್ನ ಯೋಚನೆ ಮಾಡಿ ಸ್ವಾಮಿ, ಫಸ್ಟ್ ಮನುಷ್ಯತ್ವವನ್ನು ಯೋಚನೆ ಮಾಡಿ. ಕೆರೆಕಟ್ಟೆ ಜನರ ವಿಚಾರದಲ್ಲಿ ಮನುಷ್ಯತ್ವ
ಬರ್ಲೇಬೇಕು, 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 ಬರ್ಲೇಬೇಕು.
DC ಬರ್ಲೇಬೇಕು, ಅರಣ್ಯ ಸಚಿವ ಬರ್ಲೇಬೇಕು,
ಜಿಲ್ಲಾಧಿಕಾರಿಗಳಿಗೆ ಎಷ್ಟು ನೆಗ್ಲಿಜೆನ್ಸ್ ಇದೆ ಅಂದ್ರೆ, ಇವರು ಒಂದು ನಿಮಿಷ, ಜಿಲ್ಲಾಧಿಕಾರಿಗಳು ಅಧಿಕಾರ ವಹಿಸ್ಕೊಂಡ ಮೇಲೆ ಒಂದು ಹಳ್ಳಿಗೆ ಬಂದಿಲ್ಲ, ತಾಲೂಕು ಆಫೀಸಿಗೆ ಒಂದು ಸಮಸ್ಯೆಗಳನ್ನು ಕೇಳಲಿಲ್ಲ, ಜನರ ಸಮಸ್ಯೆಗಳನ್ನು ಕೇಳಲಿಕ್ಕೆ ಜನಸ್ಪಂದನ ಸಭೆಗಳನ್ನು ಮಾಡಲಿಲ್ಲ.
ಅವ್ರು ಸ್ವರ್ಗದಿಂದ ಬಂದವರು, ಸ್ವರ್ಗದಿಂದ ಬಂದವರು ಅವರು DC.
ಇದು ಬೇಜವಾಬ್ದಾರಿ ಜಿಲ್ಲಾಧಿಕಾರಿಗಳು.
ಮತ್ತೆ ಏನ್ ಗೊತ್ತಾ, ಇಲ್ಲಿ ಮತ್ತೊಂದು ಮುಖ್ಯ ವಿಷಯ ಅಂದ್ರೆ, ಪ್ರಾಣಿಗಳು ಯಾವುದೇ ಪ್ರಾಣಿ ಎಲ್ಲೇ ಹಿಡೀಲಿ ತಂದು ನ್ಯಾಷನಲ್ ಪಾರ್ಕ್ ಒಳಗಡೆನೆ ಬಿಡ್ತಾ ಇದ್ದಾರೆ.
ಇದ್ರ ಜೊತೆಗೆ ಬಹಳ ಮುಖ್ಯ ವಿಚಾರ,
ಹಾಗಾದ್ರೆ ನಾವಿಲ್ಲಿ ಮನುಷ್ಯರಲ್ವಾ? ನಾವು ನಮ್ಮ ಬದುಕಲಿಕ್ಕೆ ಹಕ್ಕಿಲ್ವಾ ಇಲ್ಲಿ?
ಬಿಡಿ ಸ್ವಾಮಿ, ನೀವು ಬಿಡಿ.
ಮಂಗ ಹಿಡೀಲಿ, ಹಾವು ಹಿಡೀಲಿ, ಆನೆ ಹಿಡೀಲಿ, ಚಿರತೆ ಹಿಡೀಲಿ, ತಂದು ನ್ಯಾಷನಲ್ ಪಾರ್ಕ್ ಒಳಗೆ ಬಿಡ್ತಿರಲ್ಲ, ನಮಗೆ ಹಕ್ಕಿಲ್ವಾ ಬದುಕಲಿಕ್ಕೆ?
ಇದ್ರ ಜೊತೆಗೆ ಬಹಳ ಮುಖ್ಯ ವಿಚಾರ ಏನಂತ ಹೇಳಿದ್ರೆ, ಇದ್ರ ಜೊತೆಗೆ ಬಹಳ ಮುಖ್ಯ ವಿಚಾರ ಏನಂತ ಹೇಳಿದ್ರೆ, ಆನೆಗೆ ಶಾಶ್ವತ ಪರಿಹಾರ ಮಾಡಬೇಕು, ಆನೆಗಳಿಗೆ ಶಾಶ್ವತ ಪರಿಹಾರ ಮಾಡಬೇಕು, ರೈಲ್ವೆ ಬ್ಯಾರಿಗೇಟ್ ನ ಬೇಲಿ ಮಾಡಬೇಕು ಅಂತ ಹೇಳುವಂತ ಬೇಡಿಕೆ ಬಹಳ ದಿನಗಳಿಂದ ಇಟ್ಟಿದ್ದೇವೆ.
ನಮ್ಮ ಬದುಕಲಿಕ್ಕೆ ಹಕ್ಕುಂಟ ಇಲ್ಲ ಇಲ್ಲಿ? ಏನೇ ಹಿಡೀಲಿ ತಂದು ನ್ಯಾಷನಲ್ ಪಾರ್ಕ್ ಅಂತ ಹೇಳಿ ಇಲ್ಲಿ ಬಿಡ್ತಿರಲ್ಲ, ನಾವು ಮನುಷ್ಯರೇ ಇಲ್ಲಿ, ನಾವು ಮನುಷ್ಯರೇ ತಾನೇ ಇಲ್ಲಿ?
ಆನೆಗಳಿಗೆ ಶಾಶ್ವತವಾದ ಪರಿಹಾರ ಮಾಡಬೇಕು. ಆನೆ ತುಳಿತಕ್ಕೆ ಇನ್ನಷ್ಟು ಸಾವಾಗ್ತವೆ, ಎಚ್ಚರಿಕೆ ಪದೇ ಪದೇ ಕೊಡ್ತಾ ಇದ್ದೇವೆ. ಈ ಆನೆಗಳು ನಿಲ್ಲೋದಿಲ್ಲ, ಆನೆಗಳಿಗೆ ಅಂಕುಶ ಇಲ್ಲ, ಆನೆಗಳು ಯಾವ ನಗರಕ್ಕೆ ಬೇಕಾದ್ರೂ ಬಂದು ದಾಳಿ ಮಾಡಬಹುದು. ಆನೆಗಳಿಗೆ ಶಾಶ್ವತವಾದ ಆನೆ ದಾಳಿಯಿಂದ ತಪ್ಪಿಸ್ಕೊಳ್ಳಿಕ್ಕೆ ಶಾಶ್ವತವಾದ ಪರಿಹಾರ ಮಾಡಲೇಬೇಕು. ರೈಲ್ವೆ ಬ್ಯಾರಿಗೇಟ್ ನ ಬೇಲಿ ಮಾಡಬೇಕು ಅಂತ ಹೇಳಿ
ಇದು ಶಾಶ್ವತ ವ್ಯವಸ್ಥೆ ಆಗಬೇಕು. ನಿಮ್ಮಿಂದ ಸಾಧ್ಯ ಇಲ್ಲ, ಜಿಲ್ಲಾಧಿಕಾರಿ ಸಾಧ್ಯ ಇಲ್ಲ. ಜಿಲ್ಲಾ ಮಂತ್ರಿಗಳು ಬಂದ್ಬಿಟ್ಟು ನಮ್ಮ ಸಮಸ್ಯೆಗೆ ಶಾಶ್ವತ ಪರಿಹಾರ ಆಗಬೇಕು. 7 ಸಾವಾಗಿದೆ, ಇನ್ನು ಸಾವಾಗಬಾರ್ದು.
ಸರ್, ಇನ್ನೊಂದು ಸ್ಪಷ್ಟತೆ ಅಲ್ಲ, ಇನ್ನೊಂದು ಸ್ಪಷ್ಟತೆ ಸರ್.
ಆದ್ರಿಂದ ಒಂದು ನಿಮಿಷ.
ಯಾರು ಎದ್ ನಿಲ್ಬೇಡಿ.
ದಯವಿಟ್ಟು.
ಕಳೆದ ಸಾರಿ ಹೋರಾಟ ಆದಾಗ್ಲೂ ನಾವು ಹೇಳಿದ್ವಿ, ಈಗಲೂ ಹೇಳ್ತಾ ಇದೀವಿ. ಕಳೆದ ಸಾರಿ ಹೋರಾಟ ಆದಾಗ ನೀವು ನಮ್ಮನ್ನು ಮಂಗ ಮಾಡಿ ಕಳ್ಸಿದ್ರಿ. ಆದ್ರೆ ಈ ಸರಿ ಯಾವುದೇ ಕಾರಣಕ್ಕೂ ಆ ತರ ಮಂಗ ಸಿದ್ಧ ಇಲ್ಲ. ಅದು ಏನಾಗುತ್ತಾಗ್ಲಿ, ಈ ಮಲೆನಾಡಿಗೋಸ್ಕರ ನಮ್ಮ ಬದುಕೇ ತ್ಯಾಗ ಆಗ್ಲಿ, ಪರವಾಗಿಲ್ಲ, ಹೋಗ್ಲಿ ಬಿಡಿ. ಎಷ್ಟೋ ಜನ ಸಾಯ್ತಾ ಇದಾರೆ, ಆ ಬದುಕಲ್ಲಿ ನಮ್ದು ಒಂದು ಸಾವು ಅಂತ ಅನ್ಕೊಂತೀವಿ.
ಆಮೇಲೆ ಸರ್, ಇದು 25ರಿಂದ 30 ವರ್ಷದಿಂದ ಇದೇ ಸಮಸ್ಯೆ, 30 ವರ್ಷದಿಂದ ನಡೀತಾ ಇದೆ.
ಆದ್ರೆ ಖಂಡಿತವಾಗ್ಲೂ ಅರಣ್ಯ ಸಚಿವರು ಬರ್ಲೇಬೇಕು.
ಇಲ್ಲಿ ರಾಷ್ಟ್ರೀಯ ಉದ್ಯಾನವನ ಆದಲಿಂದ ಈ ಸಮಸ್ಯೆ ನಡೀತಾ ಇದೆ. ಪ್ರತಿ ಸರಿನೂ ನಮ್ಮ ಯಾರೇ MLA ಇರ್ಲಿ, ಮಂತ್ರಿ ಇರ್ಲಿ, ಹಿಂದೆ ಚಂದ್ರೇಗೌಡರ ಕಾಲದಲ್ಲೂ 4 ಸರಿ ಇಲ್ಲಿ ಬಂದು ಕುಂದುಕೊರತೆ ಸಭೆಯನ್ನು ಮಾಡಿದ್ದಾರೆ. DC, SP, ಶಿಕ್ಷಕ ಎಲ್ಲರೂ ಬಂದಿದ್ದಾರೆ. ಆದ್ರೆ ಇವತ್ತಿನವರೆಗೂ ಇಲ್ಲಿ ಜನಕ್ಕೆ ಪರಿಹಾರ ಕೊಡ್ಲಿಕ್ಕೆ ಆಗ್ಲಿಲ್ಲ. ಎರಡನೇದಾಗಿ ಬಲಿಷ್ಠರೆಲ್ಲ ಹೊರಗಡೆ ಸ್ವಲ್ಪ ಇದ್ದವ್ರು ಏನೋ ಕಷ್ಟ ಇನ್ನಿದ್ರೆ ಆಗಲ್ಲ ಅಂತ ಹೊರಗೆ ಹೋಗಿದ್ದಾರೆ. ಏನು ಕೂಲಿ ಕಾರ್ಮಿಕರು ಪೂರಾ ಉಳ್ಕೊಂಡಿದ್ದಾರೆ ಇಲ್ಲಿ. ಅವರ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ ಕೇಳೋರೇ ಇಲ್ಲ. ಇವತ್ತೆಲ್ಲ ಒಂದು ಪಂಚಾಯತಿ ಇದ್ರೆ ಪಂಚಾಯತಿ ಏನುಂಟು, ಒಂದು ಮನೆ ಇಲ್ಲ, ಯಾವ ವ್ಯವಸ್ಥೆ ಇಲ್ಲ. ಈ ನೋಡ್ರಿ, ಇಲ್ಲಿ ಬದುಕೊಂದು ರೋಡ್ ಮಾಡಕ್ ಬಿಡಲ್ಲ, ಪಂಚಾಯತಿ ದುಡ್ಡಿಲ್ಲ. ಎಲ್ಲ ವಿಚಾರ ರೈತರಲ್ಲಿ ಹೇಗೆ ಬದುಕ್ಬೇಕಂದ್ರೆ ಪ್ರಾಣ ಹೋಗ್ತಾ ಅಂತೇಳಿ ಅಷ್ಟು ಅವರಷ್ಟು ಅವ್ರು ಬಿಟ್ಟು ಹೋಗೋ ಕಾಲ ಬಂದೋಗಿದೆ ಇಲ್ಲಿ.
ಇವ್ರು ನಿಮ್ಮ ಸಾಯಿ ಕಾರಣ, ಇವರ ಮೂಲ ಕಾರಣ.
ಒಬ್ರು ಮಾತಾಡಿ.
ಸಾವಲ್ಲ ಇದು, ಕೊಲೆ. ಸಾವಲ್ಲ ಇದು, ಕೊಲೆ ಇದು.